ಹಾಯ್ ಎಲ್ಲರಿಗೂ.
ಬಾಯ್ ಬಾಯ್. ಸ್ವಲ್ಪ ಥಿಕ್ನೆಸ್ಗೋಸ್ಕರ ಮಾತ್ರ ಹಾಕಬೇಕು ಅಂತಿಲ್ಲ. ಬ್ಯಾಂಕಿದ್ದು ಗಿಫ್ಟ್ ಇಟ್ಕೊಂಡು ಬಂದರು. Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಎರಡು ಮೀ ಬ್ಯಾಂಕಿಂದು ಮೀಟಿಂಗ್ ಇದೆ. ಹಾಗಾಗಿ ಜಾನ್ ಮತ್ತು ನಾನಿವಾಗ ಬ್ಯಾಂಕ್ ಮೀಟಿಂಗಿಗೆ ಹೊರಟಿದ್ದೇವೆ. ಒಂದು ಕಡೆ ಮೀಟಿಂಗ್ ಆಗಿ ಇನ್ನೊಂದು ಕಡೆ ಹೋಗಲಿಕ್ಕಿದೆ. ಹಾಗೆ ಇವಾಗ ಬೇಗನೆ ಹೋಗಿ ಬರ್ತೇವೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಬೇಗನೆ ಬ್ಯಾಂಕ್ ಮೀಟಿಂಗಿಗೆ ಹೋಗಿ ಬರೋಣ. ನೋಡಿ, ಜಾನ್ ಅವರು ಇವಾಗ ಗಾಡಿ ಸ್ಟಾರ್ಟ್ ಮಾಡಿ ರೆಡಿ ಆದರು. ಇನ್ನು ನಾನು ಹೆಲ್ಮೆಟ್ ಹಾಕಿ ನಾನು ಕೂಡ ರೆಡಿ ಆಗ್ತೇನೆ. ಬಾಯ್ ಬಾಯ್.
ಹಾಯ್ ಎಲ್ಲರಿಗೂ.
ನೋಡಿ, ಮೀಟಿಂಗ್ ಇರೋದು ನಮ್ಮ ಚ ಚರ್ಚ್ ಹತ್ತಿರದ ಬ್ಯಾಂಕಲ್ಲಿ. ಇವಾಗ ಚರ್ಚ್ ಹತ್ರ ರೀಚ್ ಆದೆವು. ಇಲ್ಲಿ ನಾವು ಗಿಫ್ಟ್ ತಗೊಳ್ಬೇಕಿದ್ರೆ ಇಲ್ಲಿ ಬಂದು ನಾವು ನಮ್ಮ ಬ್ಯಾಂಕ್ ಪ್ರೂಫ್ ತೋರಿಸಿ ಇಲ್ಲಿ ಸಿಗ್ನೇಚರ್ ಹಾಕಿ ಅವರು ಕೊಡುವ ಒಂದು ರಿಸಿಪ್ಟನ್ನು ತಗೊಂಡು ಮತ್ತೆ ನಾವು ಗಿಫ್ಟನ್ನು ತಗೊಳ್ಬೇಕಾಗ್ತದೆ. ಹಾಗಾಗಿ ಇಲ್ಲಿ ಲೈನ್ ನಿಂತು ಒಬ್ಬೊಬ್ಬರಾಗಿ ಇಲ್ಲಿ ಬಂದು ನಮ್ಮ ಪ್ರೂಫನ್ನು ತೋರಿಸಿ ನಾವಿಲ್ಲಿ ಸಿಗ್ನೇಚರ್ ಹಾಕಿ ಮತ್ತೆ ಕಾರ್ಡನ್ನು ತಗೊಳ್ತೇವೆ. ಇವಾಗ ಒಂದು ಬ್ಯಾಂಕಿಗೆ ಹೋಗಿ ಅಲ್ಲಿ ಸಿಗ್ನೇಚರ್ ಹಾಕಿ ಸ್ವಲ್ಪ ಮೀಟಿಂಗಿಗೆ ಅಟೆಂಡ್ ಮಾಡಿ ಬಂದೆವು. ನಾವು ಫುಲ್ ಮೀಟಿಂಗ್ ಎಂಡ್ ಆಗುವ ತನಕ ನಿಲ್ಲಿಲ್ಲ, ಯಾಕೆಂದರೆ ಇನ್ನೊಂದು ಬ್ಯಾಂಕಿನ ಮೀಟಿಂಗಿಗೆ ಕೂಡ ಅಟೆಂಡ್ ಮಾಡಬೇಕು. ಹಾಗಾಗಿ ಇವಾಗ ಮನೆಗೆ ಬಂದಿದ್ದೇವೆ. ಇನ್ನು ಸ್ವಲ್ಪ ಹೊತ್ತು ಇದ್ದು ಸ್ವಲ್ಪ ಅಡಿಗೆ ಮಾಡಿ ಮತ್ತೆ ಅಲ್ಲಿಗೆ ಹೋಗುದು. ಅಲ್ಲಿಗೆ ಹೋಗಿ ಊಟ ಮಾಡಿ ಮತ್ತೆ ಬರೋದು. ಹಾಗೆ ಬ್ಯಾಂಕಲ್ಲಿ ಪ್ರತಿ ವರ್ಷ ಬ್ಯಾಂಕಲ್ಲಿ ಮೀಟಿಂಗ್ ಇರುವಾಗ ನಮಗೇನಾದರೂ ಗಿಫ್ಟ್ ಗಿಫ್ಟ್ ಸಿಗ್ತದೆ. ಈ ಸಲ ಕೂಡ ಸಿಗ್ತದೆ. ಆದರೆ ನಾವು ಇಡೀ ಮೀಟಿಂಗ್ ಆಗೋ ತನಕ ನಿಲ್ಲದ ಕಾರಣ ಆ ಗಿಫ್ಟನ್ನು ಇವಾಗ ತೊಗೊಂಡು ಬರಲಿಲ್ಲ. ಒಂದ ಮತ್ತೆ ಆ ಬ್ಯಾಂಕಿಗೆ ಹೋಗಿ ಅಲ್ಲಿ ಮೀಟಿಂಗಿಗೆ ಅಟೆಂಡ್ ಮಾಡಿ ಅಲ್ಲಿ ಅದು ಗಿಫ್ಟ್ ತೊಗೊಂಡು ಬಂದಮೇಲೆ ಮತ್ತೆ ಇಲ್ಲಿ ಒಂದು ವೇಳೆ ಸ್ಟಾಕ್ ಇದ್ದರೆ ಹೋಗಿ ತೊಗೊಂಡು ಬರೋದು, ಇಲ್ಲ ಅಂದರೆ ಅವರು ನಮಗೆ ಇನ್ಫಾರ್ಮ್ ಮಾಡ್ತಾರೆ, ಆವಾಗ ಹೋಗಿ ತೊಗೊಂಡು ಬಂದರೆ ಆಯಿತು. ಇನ್ನು ಇವಾಗ ಬೇಗನೆ ಸ್ವಲ್ಪ ಅಡುಗೆ ಮಾಡ್ತೇನೆ. ಅಡುಗೆ ಮಾಡಿ ಮತ್ತೆ ನಾವು ಇನ್ನೊಂದು ಬ್ಯಾಂಕಿನ ಮೀಟಿಂಗಿಗೆ ಹೋಗ್ತೇವೆ. ಮನ್ವಿತಳಿಗೆ ಮಂಡೆಯಿಂದ ಎಕ್ಸಾಮ್ ಸ್ಟಾರ್ಟ್. ಹಾಗೆ ಅವಳಿಗೆ ಇವತ್ತು ಸ್ಯಾಟರ್ಡೆ ರಜೆ ಕೊಟ್ಟಿದ್ದಾರೆ ಓದಲಿಕ್ಕೆ ಅಂತೇಳಿ. ಹಾಗೆ ಅವಳು ಮನೆಯಲ್ಲಿದ್ದ ಕಾರಣ ನನಗೆ ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಅನ್ನವನ್ನು ಬೆಳಿಗ್ಗೆನೇ ಮಾಡಿದೆ. ಇವತ್ತು ಸೋನಾ ಮಸೂರಿ ಅಕ್ಕಿಯಿಂದ ಅನ್ನವನ್ನು ಮಾಡಿದ್ದೇನೆ. ಹಾಗೆ ಅನ್ನ ರೆಡಿ. ಇವಾಗ ಬೇಗನೆ ಒಂದು ಮೊಟ್ಟೆ ಗಸಿಯನ್ನು ಮಾಡ್ತೇನೆ. ಬನ್ನಿ ಇವಾಗ ಪಟಾಪಟಾಗಿ ಇದರ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಮೊಟ್ಟೆ ಗಸಿ ಮಾಡಲಿಕ್ಕೆ ಇಲ್ಲಿ ಟೊಮೆಟೊ ಹಾಗೂ ನೀರುಳ್ಳಿಯನ್ನು ನಾನಿಲ್ಲಿ ಸಣ್ಣಗೆ ಕಟ್ ಮಾಡಿ ತೊಗೊಂಡಿದ್ದೇನೆ. ಇನ್ನು ಬೇಗನೆ ಇದರ ರೆಸಿಪಿಯನ್ನು ಸ್ಟಾರ್ಟ್ ಮಾಡ್ತೇನೆ. ಇಲ್ಲಿ ಮೊಟ್ಟೆಯನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೇನೆ. ಇವಾಗ ಒಂದು ಪಾತ್ರೆಯನ್ನು ಇಟ್ಟಿದ್ದೇನೆ. ಅದಕ್ಕೆ ಬೇಕಾಗುವಷ್ಟು ಎಣ್ಣೆಯನ್ನು ಹಾಕ್ತೇನೆ. ಈಗ ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಕರಿಬೇವನ್ನು ಹಾಕ್ತೇನೆ. ನೀರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ತೇನೆ. ಇಲ್ಲಿ ನಾನು ಸ್ವಲ್ಪ ಕಾರ್ನನ್ನು ತಗೊಂಡಿದ್ದೇನೆ, ಅಂದರೆ ಕಾರ್ನ್ಫ್ಲೋರನ್ನು ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಡ್ತೇನೆ. ಇದನ್ನು ಹಾಕೋದು ಯಾಕೆಂದರೆ ಸ್ವಲ್ಪ ಥಿಕ್ನೆಸ್ ಬರಲಿ ಅಂತೇಳಿ. ಡೈರೆಕ್ಟಾಗಿ ಹಾಕಿದರೆ ಅದು ಗಂಟು ಗಂಟಾಗಿ ಉಳೀತದೆ. ಹಾಗಾಗಿ ಈ ಥರ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಬೇಕು. ನೋಡಿ, ಇವಾಗ ಇದು ಇಷ್ಟು ಫ್ರೈ ಆಯಿತು, ಸಾಕು. ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ. ಹಾಗೆಯೇ ಇದಕ್ಕೆ ಇವಾಗ ಟೊಮೆಟೊವನ್ನು ಹಾಕ್ತೇನೆ. ಇಲ್ಲಿ ಮೂರು ಟೊಮೆಟೊವನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದನ್ನು ಸ್ವಲ್ಪ ಬಾಡಿಸಿಕೊಂಡು ಈ ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯಬೇಕು. ನೋಡಿ, ಇವಾಗ ಟೊಮೆಟೊ ಕೂಡ ಸ್ವಲ್ಪ ಬೇಯ್ತಾ ಬಂತು. ಅದಕ್ಕೆ ಇವಾಗ ಮಸಾಲವನ್ನು ಹಾಕ್ತೇನೆ. ಇಲ್ಲಿ ಮೆಣಸಿನ ಹುಡಿ, ಜೀರಾ ಹುಡಿ, ಕೊತ್ತಂಬರಿ ಹುಡಿ ಹಾಗೂ ಅರಸಿನ ಸ್ವಲ್ಪ ಹಿಂಗನ್ನು ತಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ನೋಡಿ, ಇವಾಗ ಇದು ಚೆನ್ನಾಗಿ ನೀರು ಹಾಕದೇನೆ ಫ್ರೈ ಆಯಿತು. ಇನ್ನು ಇದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ತೇನೆ. ಇನ್ನಿದಕ್ಕೆ ಚೆನ್ನಾಗಿ ಒಂದು ಕುದಿ ಬಂದ ಮೇಲೆ ಮೊಟ್ಟೆಯನ್ನು ನಾವು ಹಾಕಿದರೆ ಆಯಿತು. ಇದೇನು ಕುದಿ ಬರುವಾಗ ಸ್ವಲ್ಪ ಗಸಿ ಆಗ್ತದೆ. ಆವಾಗ ಇದು ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯ್ತದೆ. ಈಗ ಇದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೇನೆ. ಹಾಗೇನೆ ಮಿಕ್ಸ್ ಮಾಡಿಟ್ಟಂಥ ಕಾರ್ನ್ಫ್ಲೋರ್ ನೀರನ್ನು ಹಾಕ್ತೇನೆ. ಸ್ವಲ್ಪ ಥಿಕ್ನೆಸ್ಗೋಸ್ಕರ ಮಾತ್ರ, ಹಾಕಬೇಕು ಅಂತಿಲ್ಲ. ಇವಾಗ ಒಂದು ಚೆನ್ನಾಗಿ ಕುದಿ ಬರಲಿ ಇದಕ್ಕೆ.
ಇಷ್ಟು ತೆಳುವಾಗಿ ಕೂಡ ಇಡ್ಬೋದು. ಇದು ಇವಾಗ ಒಂದು ಕುದಿ ಬರುವಾಗ ಇನ್ನು ಸ್ವಲ್ಪ ದಪ್ಪ ಆಗ್ತದೆ. ಕಾರ್ನ್ಫ್ಲೋರಿನ ನೀರನ್ನು ಕೂಡ ಹಾಕಿದ್ದೇನೆ ಅಲ್ವಾ. ಇನ್ನು ಇದಕ್ಕೆ ಬೇಕಾದ ಇನ್ನು ಇದಕ್ಕೆ ರುಚಿ ನೋಡಿಕೊಂಡು ಬೇಕಿದ್ರೆ ಉಪ್ಪನ್ನು ಕೂಡ ಹಾಕ್ಕೊಳ್ಬೋದು. ಮೊಟ್ಟೆ ಕೂಡ ಚೆನ್ನಾಗಿ ಬೆಂದಿದೆ. ಹಾಗೆ ಬೇಗನೆ ಇದರ ಸಿಪ್ಪೆಯನ್ನು ತೆಗೆದು ರೆಡಿ ಮಾಡ್ತೇನೆ. ಅಷ್ಟೊತ್ತಿಗೆ ಮಸಾಲ ಕೂಡ ಕುದಿದು ರೆಡಿ ಆಗ್ತದೆ. ಬೇಗನೆ ಸಿಪ್ಪೆಯನ್ನು ತೆಗಿತೇನೆ. ನೋಡಿ, ಮೊಟ್ಟೆಯ ಸಿಪ್ಪೆ ತೆಗೆದು ಕಟ್ಟು ಕೊಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಮಸಾಲೆ ಕೂಡ ಇವಾಗ ಚೆನ್ನಾಗಿ ಕುದಿದಿದೆ. ಇವಾಗ ಅದಕ್ಕೆ ಈ ಮೊಟ್ಟೆಯನ್ನು ಹಾಕ್ತೇನೆ. ನೋಡಿ, ಮಸಾಲೆ ಕೂಡ ಇವಾಗ ದಪ್ಪ ಆಯಿತು. ಇನ್ನು ಮೊಟ್ಟೆಯನ್ನು ಹಾಕ್ತೇನೆ. ಇವತ್ತು ಸೋನಾ ಮಸೂರಿ ಅಕ್ಕಿಯ ಅನ್ನವನ್ನು ಮಾಡಿದ ಕಾರಣ ಈ ಗಸಿಯನ್ನು ಇಷ್ಟೇ ತೆಳುವಾಗಿಡ್ತೇನೆ. ಜಾಸ್ತಿ ದಪ್ಪ ಆದರೆ ಆ ಅನ್ನಕ್ಕೆ ಇದು ಸೂಟಾಗಲಿಕ್ಕಿಲ್ಲ, ಹಾಗಾಗಿ ಸ್ವಲ್ಪ ತೆಳುವಾಗಿ ಇಡ್ತೇನೆ. ಕೊನೆಯದಾಗಿ ಇದಕ್ಕೊಂದು ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಮೊಟ್ಟೆಯ ಗಸಿ ರೆಡಿ ಆಗ್ತದೆ. ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ಇನ್ನಿದು ಸಾಕು, ಗ್ಯಾಸನ್ನು ಆಫ್ ಮಾಡ್ತೇನೆ. ನೋಡಿ, ರುಚಿಯಾದ ಮೊಟ್ಟೆ ಗಸಿ ರೆಡಿಯಾಯಿತು. ಇನ್ನಿದು ತಂದ ಹಾಗೆ ದಪ್ಪ ಆಗ್ತದೆ. ನೋಡಿ, ಮೊಟ್ಟೆ ಗಸಿ ಕೂಡ ರೆಡಿ ಆಯಿತು. ಸ್ವಲ್ಪ ಜಾಸ್ತಿನೇ ಮಾಡಿದೆ, ಸಾಯಂಕಾಲಕ್ಕೆ ಕೂಡ ಆಗ್ತದೆ ಅಂತೇಳಿ. ಇನ್ನು ಬೇಗನೆ ಇನ್ನೊಂದು ಕಡೆ ಮೀಟಿಂಗಿಗೆ ಹೋಗಿ ಬರ್ತೇವೆ.
ವಿಶ್ವನಾಥ ಭಂಡಾರಿಯವರು ವೇದಿಕೆಗೆ ಬರಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಹಾಗೂ ಪದ್ಮಶೇಖರ್ ಜೈನ್.
ಇವಾಗ ನಾವು ಬಂಟ್ವಾಳಕ್ಕೆ ರೀಚ್ ಆದೆವು. ಇಲ್ಲಿ ಎಂಟ್ರೆನ್ಸಲ್ಲಿ ಎಕ್ಸಿಬಿಷನ್ ನಡೀತಿತ್ತು. ಅದರ ನಂತರ ಎದುರುಗಡೆ ಹೋದರೆ ಬ್ಯಾಂಕಿದ್ದು ವಾರ್ಷಿಕ ಮಹಾಸಭೆ ನಡೀತಿತ್ತು. ಹಾಗೆ ಇಲ್ಲಿ ಕೂಡ ಹಾಗೇನೆ ಮೊದಲು ಹೋದ ಕೂಡಲೇ ನಾವು ಲೈನ್ ನಿಂತು ನಮ್ಮದು ಬ್ಯಾಂಕ್ ಪ್ರೂಫ್ ತೋರಿಸಿ ಇಲ್ಲಿ ಸಿಗ್ನೇಚರ್ ಮಾಡಿ ನಾವು ಗಿಫ್ಟಿದ್ದು ಕಾರ್ಡ್ ತಗೊಳ್ಬೇಕಿತ್ತು. ಹಾಗೆ ಇಲ್ಲಿ ಲೈನಲ್ಲಿ ನಿಂತು ನಾನು ಇವಾಗ ಗಿಫ್ಟಿದ್ದು ಕಾರ್ಡ್ ತಗೊಂಡು ಗಿಫ್ಟು ಕೂಡ ತಗೊಂಡಾಯಿತು. ಸ್ವಲ್ಪ ಹೊತ್ತು ಅಲ್ಲಿ ಇದ್ದು ಮತ್ತೆ ಊಟ ಮುಗಿಸಿಕೊಂಡು ಮತ್ತೆ ಎಕ್ಸಿಬಿಷನ್ ಇರುವ ಕಡೆ ಬಂದು ಸ್ವಲ್ಪ ಎಕ್ಸಿಬಿಷನನ್ನೆಲ್ಲ ನೋಡಿಕೊಂಡು ವಾಪಸ್ ಬಂದೆವು. ಹಾಗೆಯೇ ಇಲ್ಲಿ ನನಗೆ ಆಯುರ್ವೇದಿಕ್ ಒಂದು ಸೆಟ್ ಕೌಂಟರ್ ಇತ್ತು ನೋಡಿ, ಇದು ಆಯುರ್ವೇದಿಕ್ ಕೌಂಟರ್. ಇಲ್ಲಿ ವಿವಿಧ ಥರದ ಕಾಯಿಲೆಗೆ ಕೆಲವೆಲ್ಲ ಪೌಡರ್ ಇತ್ತು. ಹಾಗೆಯೇ ಇಲ್ಲಿ ನನಗೆ ಬಂಗು, ಮುಖದಲ್ಲಿ ಬಂಗುವಿಗೆ ಒಂದು ಪೌಡರ್ ಇದೆ ಅಂತ ಹೇಳಿದರು. ಹಾಗೆ ಅದನ್ನು ಕೂಡ ತಗೊಂಡು ಎಲ್ಲ ಕಡೆ ಎಲ್ಲವನ್ನು ನೋಡಿಕೊಂಡು ವಾಪಸ್ ಮನೆಗೆ ಬಂದೆ.
ಇವಾಗ ಮೀಟಿಂಗ್ ನಡೀತಾ ಇದೆ, ನಾವು ಊಟ ಮಾಡಿ ಮನೆಗೆ ಹೊರಡ್ತಾ ಇದ್ದೇವೆ. ಗಿಫ್ಟ್ ಕೂಡ ಸಿಕ್ಕಿದೆ ನೋಡಿ. ಹಾಗೆ ಅಲ್ಲಿಂದ ನಾವು ಬಂಟ್ವಾಳದಲ್ಲಿರುವ ಒಂದು ಅಂಗಡಿಗೆ ಬಂದೆವು. ಇಲ್ಲಿ ನೋಡಿ ಎಲ್ಲ ಐಟಮ್ಸ್ ಕೂಡ ಸಿಗ್ತದೆ. ಹಾಗೆ ನನಗೆ ಉಪ್ಪು ಹಾಕಿಡುವಂಥ ಒಂದು ಗ್ಲಾಸ್ ಜಾರ್ ಬೇಕಿತ್ತು. ಹಾಗೆ ಇಲ್ಲಿಂದಲೇ ಕಳೆದ ಸಾರಿ ಕೊಂಡೋಗಿದ್ದೆ, ಅದು ಒಂದು ಒಡೆಯಿತು, ಒಂದು ಚೆನ್ನಾಗಿದೆ. ಹಾಗೆ ಇನ್ನೊಂದು ಬೇಕಿತ್ತು ಅಂತೇಳಿ ಇಲ್ಲಿಂದ ಕೊಂಡೋಗ್ಲಿಕ್ಕೆ ಬಂದಿದ್ದೆ. ಹಾಗೆ ಒಂದನ್ನು ತಗೊಂಡೆ. ಎರಡು ಕಡೆಯದ್ದು ಮೀಟಿಂಗ್ ಮುಗಿಸಿಕೊಂಡು ಇವಾಗ ನಾವು ಮನೆಗೆ ಬಂದೆವು. ಮೀಟಿಂಗ್ ಅಂದರೆ ಫುಲ್ ಮೀಟಿಂಗಿಗೆ ನಿಲ್ಲಿಲ್ಲ, ಸ್ವಲ್ಪ ನಿಂತು ಅವರದ್ದು ಕೊಡುವ ಗಿಫ್ಟ್ ತಗೊಂಡು ಅದೇ ರೀತಿ ಊಟ ಮಾಡಿ ಇವಾಗ ಬಂದೆವು. ಹಾಗೆ ಜಾನ್ ಅವರು ಮೊದಲು ಹೋದ ಬ್ಯಾಂಕಿಗೆ ಹೋಗಿದ್ದಾರೆ ಗಿಫ್ಟ್ ಇಟ್ಕೊಂಡು ಬರಲಿಕ್ಕೆ, ನೋಡಬೇಕು ಸಿಗ್ತದಾ ಇಲ್ವಾ ಅಂತೇಳಿ. ಸ್ಟಾಕ್ ಖಾಲಿ ಆದರೆ ಸಿಗಲಿಕ್ಕಿಲ್ಲ, ಹಾಗೆ ನೋಡ್ಕೊಂಡು ಬರ್ತೇನೆ ಅಂತೇಳಿ ಹೋದರು. ಹಾಗೆ ಇವಾಗ ಹೋದ ಬ್ಯಾಂಕಲ್ಲಿ ಏನು ಗಿಫ್ಟ್ ಸಿಕ್ಕಿದೆ ಅಂತೇಳಿ ನಿಮಗೆ ತೋರಿಸ್ತೇನೆ. ಇವಾಗ ಗಿಫ್ಟ್ ಏನು ಅಂತೇಳಿ ನೋಡೋಣ. ಓಪನ್ ಮಾಡಿ ನೋಡ್ತಾ ಇದ್ದಾಳೆ ಮನ್ವಿತಾ.
ವಾ,
ಒಂದು ಪ್ಲೇಟ್, ಒಂದು ಸ್ಟೀಲ್ ಗ್ಲಾಸ್, ಒಂದು ಕಪ್, ಒಂದು ಇದಕ್ಕೆಂತ ಹೇಳ್ತಾರೆ ಬೌಲ್.
ಬೌಲ್ ಬೌಲ್.
ಇದು ಕೂಡ ಬೌಲೇ, ಇದು ಇದು ತೆಳು ಬೌಲ್, ಒಳ್ಳೆ ಸ್ಟ್ರಾಂಗ್ ಇದೆ ಮಾತ್ರ.
ಇದು ಸ್ವಲ್ಪ ಸಪೂರ,
ಒಂದು ಸ್ಪೂನ್,
ಇದು ಭಾರ ಇದೆ ಅಲ್ಲ?
ಇದು ಒಂದು ಕಿಟ್ ಅಲ್ವಾ,
ಹೌದು.
ಒಳ್ಳೆದಿದೆ ಮಾತ್ರ. ಸ್ಟೀಲ್ ತುಂಬ ಒಳ್ಳೆ ಸ್ಟೀಲ್, ಚೆನ್ನಾಗಿದೆ. ಅದೇ ರೀತಿ ಇನ್ನೊಂದು ಬ್ಯಾಕಿದ್ದು ದೊಡ್ಡದು ಒಂದು ಗಿಫ್ಟ್ ನೋಡೋಣ ಬಂದ ಮೇಲೆ. ಇವತ್ತು ತಂದರೆ ನಿಮಗೆ ತೋರಿಸ್ತೇನೆ, ಇಲ್ಲ ಇದ್ದರೆ ತಂದ ಮೇಲೆ ನಿಮಗೆ ಅದನ್ನು ನಿಮಗೆ ತೋರಿಸ್ತೇನೆ.
ನೋಡಿ ಏನು ಭಾರಿ ಇದೆ.
ಇದು ಗ್ಲಾಸಷ್ಟು ಸ್ಟ್ರಾಂಗ್ ಇಲ್ಲ, ಆದರೆ ಇದೆಲ್ಲ ತುಂಬ ಸ್ಟ್ರಾಂಗ್ ಇದೆ, ವೆಯ್ಟ್ ಇದೆ.
ಇದು ಇದು ತುಂಬ ವೆಯ್ಟ್ ಇದೆ.
ಇದು ಕೂಡ ಹಾಗೆ ತುಂಬ ಒಳ್ಳೆಯದಿದೆ
ಇದು ಮೂರು ಒಂದು ಸ ಇದೆಲ್ಲ ಸೆಟ್, ಇದು ಸಪ್ರೇಟ್ ಅವರು ಕೊಟ್ಟಿದ್ದು.
ನೋಡಿ. ಇದರಲ್ಲಿ ಡಿಸೈನ್ ಕೂಡ ಇದೆ ನೋಡಿ, ಒಳ್ಳೆಯದಿದೆ. ಹಾಗೆ ಇಬ್ಬರಿಗೆ ಎರಡು ಗಿಫ್ಟ್ ಸಿಕ್ಕಿತ್ತು, ಎರಡು ಗಿಫ್ಟು ಸೇಮ್ ಎರಡು ಗಿಫ್ಟ್ ನೋಡಿ, ಚೆನ್ನಾಗಿದೆ. ಕಳೆದ ಸಾರಿ ಒಂದು ದೊಡ್ಡ ಟಿಫಿನ್ ಬಾಕ್ಸ್ ಸಿಕ್ಕಿತ್ತು, ಎರಡು ದೊಡ್ಡದು ಟಿಫಿನ್ ಬಾಕ್ಸ್ ಅಂದರೆ ನಮಗೆ ಏನಾದರೂ ಹಾಕ್ಲಿಕ್ಕೆ ಹಾಕಿಡ್ಲಿಕ್ಕೆ ಆಗ್ತದೆ ಹಿಟ್ಟೆಲ್ಲ, ಆ ಥರದ್ದು ಸಿಕ್ಕಿತ್ತು. ಈ ಸಲ ಈ ಥರ ಸಿಕ್ಕಿದೆ, ಚೆನ್ನಾಗಿದೆ ಗಿಫ್ಟ್. ಪ್ರತಿ ವರ್ಷ ಒಂದೊಂದು ಗಿಫ್ಟ್ ಸಿಗ್ತದೆ, ಒಂದೊಂದು ವರ್ಷ ಒಂದೊಂದು ವಿಧದಲ್ಲಿ ಗಿಫ್ಟ್ ಕೊಡ್ತಾರೆ. ಈ ಸಲ ಈ ಥರ ಕೊಟ್ಟಿದ್ದಾರೆ. ಇನ್ನೆಲ್ಲ ಒಂದರಲ್ಲೇ ಹಾಕಿಡುವ.
ಇದು ಒಳ್ಳೆಯದುಂಟು, ತುಂಬ ಸ್ಟ್ರಾಂಗಾಗಿ ಚೆನ್ನಾಗಿದೆ ನೋಡಿ.
ಪ್ಲೇಟ್ ಇವರಿಯಾನೆ.
ಎಲ್ಲನೂ ಒಂದು ರೇಟ್ ಆಯಿತು. ಹಾಗೆಯೇ ಬರುವಾಗ ಒಂದು ಶಾಪಿಗೆ ಹೋಗಿ ಬಂದೆ. ನನಗೆ ಈ ಥರದ ಒಂದು ಜಾರ್ ಬೇಕಿತ್ತು ಉಪ್ಪು ಹಾಕಿಡಲಿಕ್ಕೆ. ಕಳೆದ ಸಾರಿ ತಂದದ್ದು ಒಂದು ಒಡೆದು ಹೋಯಿತು. ಹಾಗೆ ಇನ್ನೊಂದು ನಾವು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಡ್ತೇವೆ. ಒಂದೇ ಒಂದರಲ್ಲಿ ಹುಡಿ ಉಪ್ಪು ಹಾಗೂ ಇನ್ನೊಂದರಲ್ಲಿ ಕಲ್ಲುಪ್ಪು ಹಾಕಲಿಕ್ಕೆ. ಹಾಗೆ ಇದೊಂದು ಇಟ್ಕೊಂಡು ಬಂದೆ. ಹಾಗೆಯೇ ಕರುವಿಗೆ ಕಟ್ಟಲಿಕ್ಕೆ ಒಂದು ಒಗ್ಗಿ ಅಂತ ಹೇಳ್ತೇವೆ, ಅದು ಕೂಡ ತಂದರು, ಅದರ ಮುಖಕ್ಕೆ ಕಟ್ಟಲಿಕ್ಕೆ. ಇದನ್ನು ಕಟ್ಟಿದರೆ ಅದಕ್ಕೆ ಅಷ್ಟು ಅಂದರೆ ಇದಕ್ಕೆ ನಮಗೆ ಹಗ್ಗ ಹಾಕಿ ಎಳೆದುಕೊಂಡು ಹೋಗಲಿಕ್ಕೆ ಈಸಿ ಆಗ್ತದೆ. ಫಸ್ಟಿಗೆ ಹೋದ ಬ್ಯಾಂಕಿದ್ದು ಗಿಫ್ಟ್ ಇಟ್ಕೊಂಡು ಬಂದರು. ಕಡಾಯಿ ಮುಗೀತಾ? ಫಸ್ಟಿಗೆ ಹೋದ ಬ್ಯಾಂಕ್ ಮೀಟ್ ಬ್ಯಾಂಕಿದ್ದು ಗಿಫ್ಟ್ ಎರಡು ಬಾಲ್ದಿ ಹಾಲು ಕರೀಲಿಕ್ಕೆ ಬಕೆಟ್ ಸಿಕ್ಕಿತು ನೋಡಿ.
ಖಾಲಿ ಪೀಸ್.